ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ಗೆ ಮುಖಭಂಗ ಆಗ್ತದೆ. ಜೊತೆಗೆ ತಾಂಡವ್ ಬಂಡವಾಳ ಬಟ ಬಯಲಾಗಿದೆ. ಹಿತ ಮುಂದೆ ದೊಡ್ಡ ಸತ್ಯ ತೆರೆದುಕೊಂಡಿದೆ. ಇನ್ನೇನು ಭಾಗ್ಯ ಮುಂದೆ ರಿವೀಲ್ ಆಗೋದಷ್ಟೇ ಬಾಕಿ. ಅಂಥದ್ದು ಏನಾಗೋಯ್ತು ಈ ಕಡೆ ಭಾಗ್ಯ ಕಾರ್ ತಗೊಂಡ್ಬಿಟ್ರ. ಓ ಮೈ ಗಾಡ್, ವಾವ್, ಸೂಪರ್ ಆಗಿದ್ರೆ ಆಗಿದೆ. ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಸನ್ಮಾನ ಆಗುತ್ತೆ, ಅವಮಾನ ಆಗಿದ್ದಂಥ ಕುಸುಮವ್ರಿಗೂ ಕೂಡ ಸ್ಟೇಜ್ ಮೇಲೆ ಸನ್ಮಾನ ಆಗುತ್ತೆ. ಒಂದು ದೊಡ್ಡ ಚಪ್ಪಾಳೆ ಚುಳ್ಳಿಗಳ ಸುರಿಮಳೆನೆ ಸುರಿಯತ್ತೆ. ಜೊತೆಗೆ ಇಲ್ಲಿ ತಾಂಡವ್ಗೆ ಮುಖಭಂಗ ಆಗುತ್ತೆ. ತಾಂಡವ್ನ ಮುಂದೆ ಭಾಗ್ಯ ಎದೆ ಉಬ್ಬಿಸಿ ನಿಂತ್ಕೋತಾರೆ. ಜೊತೆಗೆ ಇಲ್ಲಿ ಕುಸುಮ ಹಾಗೆ ಸುನಂದವ್ರು ಬಂದಿದ್ದೆ, ನಿನ್ನ ಚಾಲೆಂಜಲ್ಲಿ ಭಾಗ್ಯ ಗೆದ್ದಿದ್ದಾಯ್ತಲ್ಲ, ನಿನ್ನ ಸವಾಲ್ ಪ್ರತಿಯೊಂದಕ್ಕೂ ಕೂಡ ಸಮಾನವಾಗಿ ಇರಬೇಕು ಅಂತ ಅನ್ಕೊಂಡಿದ್ದೆ. ಈಗ ಭಾಗ್ಯ ಸರಿ ಸಮಾನವಾಗಿದ್ದಾಳಲ್ವ, ಇನ್ ಯಾಕೆ ಡಿವೋರ್ಸ್ ಕೊಡ್ತೀಯ? ನನ್ನ ಸೊಸೆ ಬದುಕಲ್ಲಿ ಆಟ ಆಡೋ ಯೋಗ್ಯತೆ, ಅರ್ಹತೆ ಹಾಗೆ ಅಧಿಕಾರ ನಿನ್ಗೆಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ನನ್ನ ನಿರ್ಧಾರ ಬದಲಾಗೋದಿಲ್ಲ, ನೀವು ಏನೇ ಮಾಡಿದ್ರು ನಾನು ಡಿವೋರ್ಸ್ ಕೊಡೋ ವಿಷಯನ ಮಾತ್ರ ಹಿಂದೆ ತೆಗೊಳ್ಳೋದಿಲ್ಲ ಅಂತ ಹೇಳಿ ಹೊರಟು ಬರ್ತಾರೆ. ಈ ಕಡೆ ಭಾಗ್ಯ ಕೂಡ ಕೈ ಮುಗ್ದು ಕೇಳ್ಕೊಂಡಿರ್ತಾರೆ, ಬಟ್ ಆದರೂ ಕೂಡ ಅದು ಪ್ರಯೋಜನ ಆಗಿರುವುದಿಲ್ಲ. ಈ ಕಡೆ ತಾಂಡವಂತೂ ಉರ್ತೋಗ್ತಿದ್ದಾರೆ. ಏನೋ ಅನ್ಕೊಂಡೆ ಇನ್ನೇನೋ ಆಯಿತು, ನಮ್ಮಮ್ಮ ಹೋಗಿ ಸ್ಪೀಚ್ ಕೊಟ್ಟರು, ಮುಖಕ್ಕೆ ಮಂಗಳಾರತಿ ಮಾಡಿ ಮರ್ಯಾದೆ ತೆಗಿತಾರೆ ಅಂದ್ರೆ ಏನಪ್ಪ ಆಗೋಯ್ತು ಇದು, ಎಷ್ಟು ದಿನ ಮೆರಿತಾಳೆ ಇವಳು, ಈಗ ಮೆರಿತಿರೋದನ್ನೇ ನೋಡೋಕ್ಕಾಗ್ತಿರ್ಲಿಲ್ಲ, ಇನ್ನಂತೂ ಮೆರೆಯೋದನ್ನು ನೋಡೋಕ್ಕಾಗಲ್ಲ ಅಂತ ಉರ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಫ್ಯಾಮಿಲಿ, ಅಪ್ಪನಿಂದ ಅಮ್ಮನ ಸಮೇತ ಮಕ್ಕಳ ಸಮೇತ ಪೂಜಾ ಭಾಗ್ಯ ಸಮೇ ಪೂಜಾ ಸಮೇತ ಅಲ್ಲಿಗೆ ಬರುತ್ತೆ. ನಂತರ ಬನ್ನಿ, ನಿಮ್ಮ ಸೊಸೆನ ನೀವು ಅಟ್ಟಕ್ಕೆ ಏರಿಸಿ ಮುದ್ದು ಮಾಡಿದ್ದಾಗಿದ್ರೆ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಏನು ನಿಮ್ಮ ಸೊಸೆ ಬಂದು ಕರ್ಕೊಂಡು ಹೋಗ್ತಾಳೆ ಅಂತ ಅನ್ಕೊಂಡಿದ್ರ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಿದ್ರ, ಏನು ಆಟೋದಲ್ಲಿ ಕರ್ಕೊಂಡು ಹೋಗ್ತಾಳೆ, ಕಾರಲ್ಲೆಲ್ಲ ಕರ್ಕೊಂಡು ಹೋಗಲ್ಲ, ಸುಮ್ಮನೆ ಬರ್ತಾರೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಮನೆಗೆ ಅಂತ ತಾಂಡವ್ ಹೇಳ್ತಾ ಇದ್ರೆ ಅಷ್ಟರಲ್ಲಿ ಭಾಗ್ಯ ಕೂಡ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ಈ ಕಡೆ ಕಾರ್ ಕೂಡ ಬರುತ್ತೆ. ಕಾರನ್ನು ನೋಡಿದ್ದೆ ಶಾಕ್ ಆಗ್ತದೆ ಎಲ್ರಿಗೂ ಕೂಡ. ಆ ದೊಡ್ಡ ಕಾರನ್ನು ನೋಡಿದೆ ಡ್ರೈವರ್ ಬರ್ತಾರೆ, ಬನ್ನಿ ಮೇಡಮ್ ಅಂತಿದ್ದಾಗೆ ಆಶ್ಚರ್ಯ ಆಗುತ್ತೆ, ಏನಿದು ನಮ್ಮನ್ನ ಅಂದಾಗ, ಹೌದು ಮೇಡಮ್ ನಿಮ್ಮನ್ನೇ ಕರೀತಿರೋದು, ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಿದ್ರೇನೆ ಇದೇನು ಅಂತ ಆಶ್ಚರ್ಯ ಆಗ್ತಿದ್ರೆ ಈ ಕಡೆ ತಾಂಡವ್ಗಂತೂ ಏನಪ್ಪಾ ಇದು ಅಂತ ಉರ್ದು ಹೋಗ್ತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಆ ಕಡೆ ಶ್ರೇಷ್ಠ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಯಾವಾಗ ಡಿವೋರ್ಸ್ ಮ್ಯಾಟರ್ನ ವಾಪಸ್ ತಗೋ ಅಂತ ಅಮ್ಮ ಹೇಳ್ತಿದ್ರು, ಆ ಮಾತನ್ನ ಕೇಳಿದ್ದೆ. ಇಲ್ಲಿ ಶ್ರೇಷ್ಠ ಕೋಪ ಮಾಡ್ಕೊಂಡಿದ್ದಾಳೆ. ಭಾಗ್ಯ ಕೂಡ ನಿನ್ನ ಸರಿ ಸಮಾನವಾಗಿ ಇದ್ದಾಳೆ, ಇನ್ನು ಡಿವೋರ್ಸ್ ಕೊಡೋ ವಿಷಯನ ನೀನು ಎತ್ಕೂಡ್ದು ಅಂತ ಕುಸುಮ ಅವ್ರು ಹೇಳ್ತಿರೋದನ್ನ ಕೇಳಿಸ್ಕೊಂಡು ಇತ್ತ ಕಡೆ ಇದನ್ನ ಕೇಳಿಸ್ಕೊಂಡಿದ್ದೆ. ಏನ್ ಚಿನ್ಬಿಡಿ ಮದ್ವೆ ನಿಲ್ಲೋ ಹಾಗೆ ಕಾಣಿಸ್ತದೆ ಅಂತ ಅನ್ಸತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಸೆಡ್ದು ಹೋಗ್ತದಾಳೆ ಶ್ರೇಷ್ಠ. ಅದಕ್ಕೆ ನಾನೇನು ತಪ್ಪು ಹೇಳ್ದೆ, ನಿಜಾನೇ ಅಲ್ವಾ, ನಿನ್ಗೀಗೆಲ್ಲ ಸೋಲೆ ಆಗ್ತಿರೋದು, ನೀನು ಅನ್ಕೊಂಡಾಗೆ ಏನೂ ಆಗ್ತಾನೆ ಇಲ್ಲ.
ಮದುವೆಗೆ ಅಂತ ಒಡವೆ ತಂದೆ, ಅದನ್ನು ಪೂಜಾ ಎಗರಿಸ್ಕೊಂಡು ಹೋದ್ಲು. ಜೊತೆಗೆ ಇನ್ನೇನಾಯ್ತು, ಫೋಟೋ ಶೂಟ್ಗೆ ಹೋದೆ, ಅಲ್ಲಿ ಭಾಗ್ಯ ಬಂದು ಸರಿಯಾಗಿ ಮಂಗಳಾರತಿ ಮಾಡಿದ್ಲು. ಈಗ ನೋಡಿದ್ರೆ ತಾಂಡವ್ ಹೆಂಡತಿ ಭಾಗ್ಯಾಗೆ ತಾಂಡವ್ಗಿಂತ ದೊಡ್ಡ ಕೆಲಸ ಸಿಕ್ಕಿದೆ ಅಂತ ದೊಡ್ಡ ಹೋಟೆಲಲ್ಲಿ ಮೇನ್ ಶೆಫ್ ಆಗಿದಾರಂತೆ. ಇನ್ನೇನು ನೀನು ಯಾವಾಗಲೂ ಕೆಲ್ಸಕ್ಕೆ ಬಾರ್ದವಳು ಅಂತಿದ್ದೆ, ಇವಾಗ ನೋಡಿದ್ಯಾ ಹೇಗೆ ಎಲ್ಲ ಕೂಡ ಉಲ್ಟಾ ಆಗುತ್ತೆ ಅಂತ ಗೊತ್ತಾಯ್ತಾ? ಮೇಲಿರೋರು ಕೆಳಗೆ ಬರಲೇಬೇಕು, ಕೆಳಗಿರೋರು ಮೇಲೆ ಹೋಗಲೇಬೇಕು. ಇನ್ನು ಮುಂದೇನಾದರೂ ತಿದ್ಕು ಅಂತ ಹೇಳ್ತಿದ್ರೆ ಈ ಕಡೆ ಸಿಡ್ತು ಹೋಗ್ತಿದ್ದಾಳೆ ಶ್ರೇಷ್ಠ. ನೀನು ಯಾಕೆ ಸಿಡ್ತಿದ್ಯಾ ಚಣ್ಮಿಣಿ, ನಾನು ನಿಜನೇ ಹೇಳ್ತಿದ್ದೇನಲ್ವಾ, ನಿನ್ನ ಮದುವೆ ಆಗುತ್ತೋ ಬಿಡುತ್ತೋ ಅನ್ನೋದು ಈಗ ಡೌಟ್ ಆಗಿಬಿಟ್ಟಿದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಸಿಡ್ದೋಗಿದೆ. ಈ ಕಡೆ ಕತ್ತ ಹಿಸ್ಕೋಕೆ ಮುಂದಾಗ್ಬಿಡ್ತಾಳೆ. ಮದುವೆ ಗದ್ವೆ ನಿಲ್ಲತ್ತೆ ಅಂದರೆ ಸುಮ್ಮನೆ ನೀನು ಮಾಡ್ಕೋ ಕೆಲಸ ಇದ್ದರೆ ಸಾಕು, ಅದನ್ನು ಬಿಟ್ಟು ಇಲ್ದೇ ಇರೋ ಹುಸ್ಸಾರ್ ಬರಿ ಎಲ್ಲ ಮಾತಾಡೋಕೆ ಬಂದರೆ ಇಲ್ಲೇ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ಜೀವ ಹೋಗಿ ವಾಪಸ್ ಬಂದಂಗೆ ಆಗ್ಬಿಡುತ್ತೆ ಸುಂದ್ರಿ ಅವ್ರಿಗೆ. ಶ್ರೇಷ್ಠಗಂತೂ ನಿಜವಾಗ್ಲೂ ಹುಚ್ಚ ಹಿಡಿದ್ಬಿಟ್ಟಿದೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ತಾಂಡವ್ ಇವಾಗೇನೋ ಎಗ್ರಾಡ್ತಿದ್ದಾರೆ, ಬಟ್ ಅದಕ್ಕೂ ಮುನ್ನ ಹಿತಾನ ಭೇಟಿ ಮಾಡಿದ್ರು, ಹಿತಾನ ಮುಖಾಮುಖಿ ಆಗಿದ್ರು ತಾಂಡವ್. ಹಿತಾನ ಮುಖಾಮುಖಿ ಆಗಿದ್ದೆ ಈ ಕಡೆ ತಾಂಡವ್ನ ನೋಡಿದ್ದೆ ಹಿತಾಗೆ ಡೌಟ್ ಬಂದೇ ಬಿಡ್ತು. ನೀವು ಭಾಗ್ಯ ಹಸ್ಬೆಂಡ್ ಅಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಆತಂಗೂ ಗೊತ್ತು ಅವತ್ತು ಶ್ರೇಷ್ಠ ಜೊತೆ ಬಂದು ಮೀಟ್ ಮಾಡಿದ್ದು. ಹಾಗಾಗಿ ಹೌದು ಭಾಗ್ಯ ಹಸ್ಬೆಂಡ್ ಅಂತಿದ್ದಾಗೆ ಅವತ್ತು ಅವ್ರ ಜೊತೆ ಬಂದಿದ್ದದ್ದು ನೀವೇ ಅಲ್ವಾ ಮದುವೆ ವಿಷಯ ಮಾತನಾಡೋಕೆ ಅಂತ ಹೇಳ್ತಿದ್ರೆ ಯಾವ ವಿಷಯ ಏನು ಅಂತ ಕೇಳ್ತಿದ್ದಾರೆ ತಾಂಡವ್ ಗೊತ್ತಿಲ್ದಿರೋ ರೀತಿ. ಅದೇ ಅವ್ರ ಹೆಸರು ಅಂತ ಅನ್ಕೊಂಡು ನೆನೆಸ್ಕೊಂಡು ಶ್ರೇಷ್ಠ ಶ್ರೇಷ್ಠ ಅವರ ಮದುವೆ ಆಗ್ತಿರೋ ಹುಡುಗ ನೀವೇ ತಾನೆ ಅಂತ ಕೇಳ್ತಿದ್ರೆ ಏನ್ರಿ ಮಾತಾಡ್ತಿದ್ದೀರಾ, ಸುಮ್ಮನೆ ಯಾರ್ಯಾರನ್ನೋ ತೆಗೆದು ನನಗೆ ಹೇಳ್ಬೇಡಿ ಅಂದಾಗ ಇಲ್ಲ ನಂಗೆ ತುಂಬ ಚೆನ್ನಾಗಿ ನೆನಪಿದೆ, ನೀವೇ ಅವತ್ತು ಬಂದಿದ್ದು ಶ್ರೇಷ್ಠ ಅವ್ರ ಜೊತೆ ಅಂತ ಹಿತ ಹೇಳ್ತಿದ್ದಾಳೆ. ನೋಡಿ ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ನನ್ನ ಫ್ಯಾಮಿಲಿ, ಅವರೇ ನನ್ನ ಹೆಂಡತಿ, ಅವರೇ ನನ್ನ ಅಪ್ಪ ಅಮ್ಮ, ಸುಮ್ಮನೆ ಇಲ್ದಿರೋದನ್ನೆಲ್ಲ ಹೇಳಿ ನನ್ನ ಸಂಸಾರಕ್ಕೆ ಹುಳಿ ಹಿಂಡ್ಬೇಕು ಅಂತ ಅನ್ಕೊಂಡಿದ್ರ ಅಂತ ತಾಂಡವ್ ದಬಾಯಿಸ್ತಾ ಇದ್ರೆ ಈ ಕಡೆ ಕಿ ಹಿತಾಗೆ ಅದು ಆ ರೀತಿ ಅಲ್ಲ, ಬಟ್ ನಾನು ನೋಡಿದ್ದು ನಿಮ್ಮನೆ, ನಿಮ್ಮ ಜೊತೆನೆ ಮಾತಾಡಿದ್ದು, ನನಗೆ ಕ್ಲಿಯರ್ ಆಗಿ ನೆನಪಿದೆ ಅಂತ ಹೇಳ್ತಿದ್ದಾಳೆ. ಹೌದೌದು ನಿಮಗೆ ಕ್ಲಿಯರ್ ಆಗಿ ನೆನಪಿದೆ, ಸುಮ್ಮನೆ ಯಾರನ್ನು ತಂದು ನನ್ನ ಮೇಲೆ ಹಾಕಬೇಡಿ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾರೆ ತಾಂಡವ್. ಆದರೆ ಇಲ್ಲಿ ಹಿತಾಗ್ ಮಾತ್ರ ಇನ್ನೂ ಕೂಡ ಅದೇ ಡೌಟ್ ಓಡ್ತಾ ಇದೆ. ಹಾಗಾಗಿ ಹೇಗಾದ್ರೂ ಮಾಡಿ ಕ್ಲಾರಿಟಿ ತಗೊಳ್ಳೇಬೇಕು, ನಾನು ನೋಡಿದ್ದೆ ಇವರು, ಮಾತಾಡಿದ್ದೆ ಇವರು, ಅವತ್ತು ಕೂಡ ಇದೇ ರೀತಿ ಮದುವೆ ಆಗಿದೆ ಅಂತ ವಿಷಯ ಹೇಳಿದ್ರು. ಹಾಗಿದ್ರೆ ಭಾಗ್ಯ ಗಂಡನ ಅವತ್ತು ಮದುವೆ ವೆನ್ಯೂಗೆ ಅದ್ರ ವಿಷಯವಾಗಿ ಮಾತನಾಡೋಕೆ ಬಂದಿದ್ದು ಆ ಶ್ರೇಷ್ಠ ಜೊತೆ. ಹಾಗಿದ್ರೆ ಶ್ರೇಷ್ಠನ ಮದುವೆ ಆಗ್ತಿರೋ ಹುಡುಗ ಭಾಗ್ಯ ಹಸ್ಬೆಂಡ್, ಇದನ್ನ ನಾನು ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ. ಮ್ಯಾನೇಜರ್ ಹತ್ರ ಬರ್ತಾರೆ. ಮ್ಯಾನೇಜರ್ ಹತ್ರ ಬಂದು ಅದೇ ಶ್ರೇಷ್ಠ ಅವರ ಮದುವೆ ಬಗ್ಗೆ ಡೀಟೇಲ್ಸ್ ಬೇಕಾಗಿತ್ತು ಸರ್ ಅಂದಾಗ, ಯಾಕೆ ಏನು ಅದನ್ನು ಭಾಗ್ಯ ಅಲ್ವಾ ಹ್ಯಾಂಡಲ್ ಮಾಡ್ತಿದ್ದಿದ್ದು ಅಂದಾಗ, ಇನಿಷಿಯಲಿ ಅವ್ರು ಮಾಡ್ತಿದ್ರು, ಬಟ್ ಈಗ ಅವರು ಶೆಫ್ ಆಗಿದಾರಲ್ವಾ, ಅದಕ್ಕೆ ನಾನು ಕಿಟ್ ಟೇಕ್ ಓವರ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಗುಡ್ ಗುಡ್ ವರ್ಕ್ ಫಾರ್ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಯಾಕೆ ಏನೋ ಬೇಕು ಅಂತ ಕೇಳ್ತಿದ್ರಲ್ಲ ಅಂದಾಗ, ಅದು ಸರ್ ಫೋಟೋಸ್ ಎಲ್ಲ ಹಾಕ್ಬೇಕಿತ್ತಲ್ವಾ, ಅದಕ್ಕೆ ಫ್ರೇಮ್ ಯಾವ ರೀತಿ ಹಾಕೋದು ಅನ್ನೋದೆಲ್ಲ ಚೆಕ್ ಮಾಡಬೇಕಿತ್ತು, ಅವರ ಫೋಟೋಸ್ ಎಲ್ಲ ತೊಗೊಂಡಿದ್ರ ಅಲ್ವಾ ಸರ್ ಅಂದಾಗ, ಹೌದು ತೊಗೊಂಡಿರ್ತೀವಿ ಸ್ಟಾರ್ಟಿಂಗಲ್ಲಿ ನಾವು ಅಂತ ಹೇಳ್ತಾರೆ. ಹಾಗಿದ್ರೆ ಅದ್ರ ಡಾಕ್ಯುಮೆಂಟ್ಸ್ ಕೊಡೋಕ್ಕಾಗುತ್ತಾ ಸರ್ ಅಂದಾಗ, ಖಂಡಿತ ಅಂತ ಹೇಳಿ ಡಾಕ್ಯುಮೆಂಟ್ಸ್ನ ತರಿಸ್ತಿದ್ದಾರೆ ಮ್ಯಾನೇಜರ್. ಈ ಕಡೆ ಡಾಕ್ಯುಮೆಂಟ್ ಹಿತ ಕೈ ಸೇರಿದೆ, ಇನ್ನೇನು ಓಪನ್ ಮಾಡಬೇಕಾಗಿದೆ. ನಂತರ ಈ ಕಡೆ ಮ್ಯಾನೇಜರ್ ಬ ಓನರ್ ಬರ್ತಾರೆ. ಓನರ್ ಬಂದಿದೆ ನೋಡಿ ಭಾಗ್ಯ ಮೇಡಮ್, ಇದು ನಮ್ಮ ಹೋಟೆಲ್ ಫೆಸಿಲಿಟಿ, ಇನ್ನು ಮುಂದೆ ಇದೇ ಕಾರಲ್ಲಿ ನೀವು ಹೋಗೋದು ಬರೋದು ಮಾಡಬೇಕಾಗತ್ತೆ, ಅವರೇ ಬಂದು ನಿಮ್ಮ ಪಿಕಪ್ ಡ್ರಾಪ್ ಎಲ್ವ ಎಲ್ವನ್ನ ಕೂಡ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಎಲ್ರಿಗೂ ಖುಷಿ ಆಗ್ತದೆ, ಇಂಥ ದೊಡ್ಡ ಕಾರ ಅಂತ ಹೇಳಿ. ಏನು ಕೂಡ ವರಿ ಮಾಡ್ಕೋಬೇಡಿ ಅಂತಾರೆ. ಈ ಕಡೆ ತಾಂಡವ್ಗಂತೂ ಉರ್ದೋಗ್ತಿದ್ದಾರೆ, ಡ್ರೈವರ್ಗೆ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು, ಯಾವುದೇ ರೀತಿ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತಾರೆ. ನಂತರ ಅವರು ಹೋಗ್ತಿದ್ದಾಗ ಈ ಕಡೆ ಗುಂಡಣ್ಣ ಬಂದು, ಎಷ್ಟು ದೊಡ್ಡ ಕಾರು, ಎಷ್ಟು ಚೆನ್ನಾಗಿದೆ, ಇನ್ನು ಮುಂದೆ ಅಮ್ಮ ನೀನು ಇದರಲ್ಲಿ ಓಡಾಡೋದು, ನಾವೀಗ ಇದರಲ್ಲೇ ಹೋಗೋದು, ಅಪ್ಪನ ಕಾರು ಇದಕ್ಕಿಂತ ಚಿಕ್ಕದು, ನಿನ್ನ ಕಾರೇ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಿದ್ರೆ ತಾಂಡವ್ಗಂತೂ ಮುಖಭಂಗ ಆಗ್ತಿದೆ. ನಂತರ ಇಲ್ಲಿ ಕುಸುಮ ಅವರು, ನಾವು ನಮ್ಮ ಸೊಸೆ ಕಾರಲ್ಲೇ ಹೋಗ್ತೀವಿ, ನಿನ್ನ ಕಾರೇನು ಬೇಕಾಗಿಲ್ಲಪ್ಪ, ಬೇಕಾದ್ರೆ ನೀನು ಕೂಡ ಬರ್ಬೋದು, ನಮ್ಮದೇ ಕಾರಲ್ಲಿ ತುಂಬ ಜಾಗ ಇದೆ ಅಂತ ಹೇಳಿ ಇಲ್ಲಿ ಅಮ್ಮ ರೇಗಿಸ್ತಿದ್ದಾರೆ. ಈ ಕಡೆ ಪೂಜಾಗಂತೂ ಪಾಪ ಬಾವಂಗೆ ಉರ್ದೋಗ್ತಿದೆ, ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾವಾಗ್ಲೂ ಹೀಗೆ ಅಲ್ವಾ, ಮುಖ ನೋಡಿ ಮೊಣೆ ಹಾಕ್ಬಾರ್ದು ಅಂತ ಹೇಳ್ತಾರಲ್ವಾ, ಆಗ ಅದೇ ಮಾತು ಸತ್ಯ ಆಗ್ತದೆ ಅಂತ ಹೇಳಿ ತಾಂಡವ್ಗೆ ಟಕ್ಕರ್ ಕೊಡ್ತಾರೆ. ನಂತರ ಎಲ್ಲರೂ ಕೂಡ ಗಾಡಿಗೆ ಹೋಗಿ ಕುತ್ಕೋತಾರೆ. ಇಲ್ಲಿ ಕೂಡ ಪೂಜಾ ಬರ್ತಿಲ್ಲ. ಈ ಪೂಜಾ ಸುಬ್ಬಿ ನಿನಗೆ ಬೇರೆ ಹೇಳ್ಬೇಕಾ, ಬಂದು ಕುತ್ಕೋ ಅಂತ ಹೇಳ್ತಿದ್ರೆ, ಇಲ್ಲ ಅಕ್ಕ ನಂಗೆ ಸ್ವಲ್ಪ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ನಾನು ಬರ್ತೀನಿ, ನೀವೆಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗಂತೂ ಉರ್ದು ಹೋಗುತ್ತೆ. ನೋಡಿದ್ರ ಬಾವ, ಇನ್ ಮುಂದೆ ನೀವು ಅನ್ಕೊಂಡಾಗೆ ಏನೂ ಆಗೋದಿಲ್ಲ, ಎಲ್ಲ ನಾವು ಅನ್ಕೊಂಡಾಗೆ ಆಗತ್ತೆ, ಹಾಗೆ ಹೇಗೆ ಅಂತ ಮೆರೀತಾ ಇದ್ರೆ ಇನ್ ಮುಂದೆ ಯಾವುದು ಕೂಡ ನೀವು ಅನ್ಕೊಂಡಾಗ ಆಗೋದಿಲ್ಲ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಕ್ಕ ಬಂದಿದ್ದಾಗಿದೆ, ಏನೇ ಇದ್ರು ಸಿಕ್ಸು ಫೋರು ಬಾರಿಸ್ತಾ ಇರೋದೆ. ಪಾಪ ನೀವು ಎಚ್ಚೆತ್ಕೊಳ್ಳೋಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ ಅಲ್ವಾ ಪರಿಸ್ಥಿತಿ ಅಂತ ಹೇಳಿ ಗೇಲಿ ಮಾಡಿ ಮಾತಾಡಿ ನಿಮ್ಮಿಂದ ಇನ್ನೇನೂ ಕೂಡ ಸಾಧ್ಯ ಆಗೋದಿಲ್ಲ, ನಾವು ಅನ್ಕೊಂಡಿದ್ದು ಆಗೋದಿಲ್ಲ, ದೇವರ ಕೃಪಾ ಕಟಾಕ್ಷ ಭಾಗ್ಯ ಅಕ್ಕನ ಮೇಲಿದೆ, ನಿಮಗೆ ಸುಧಾರಿಸ್ಕೊಳ್ಳೋಕ್ಕೂ ಕೂಡ ಅಕ್ಕ ಬಿಡ್ತಿಲ್ವಲ್ಲ, ಏನೇನೆಲ್ಲ ಆಗ್ತಿದೆ ಅಂತ ಹೇಳಿ ಪೂಜಾ ಅಲ್ಲಿಂದ ಹೋದ್ರೆ ಈ ಕಡೆ ತಾಂಡವಂತೂ ಉರ್ದೋಗ್ಬಿಡ್ತಾರೆ. ತಕ್ಷಣ ಆ ಕಡೆಯಿಂದ ಮನೆಗೆ ಬಂದ್ರೆ ಆ ಕಡೆ ಅಕ್ಕಪಕ್ಕದ ಮನೆಯವರು, ಏನಿದು ತಾಂಡವ್, ನೀವು ಭಾಗ್ಯ ಗಂಡ ತಾಂಡವಲ್ವಾ, ಭಾಗ್ಯಗೆ ಅಂತ ದೊಡ್ಡ ಕಾರ್ ಕೊಟ್ಟಿದ್ದಾರೆ, ನಿಮ್ಗಿಂತ ದೊಡ್ಡ ಕಾರ್ ಅಲ್ವಾ, ದೊಡ್ಡ ಹೋಟೆಲಲ್ಲಿ ಶೆಫ್ ಅಂತೆ, ಹಾಗೆ ಹೇಗೆ ಸಂಬಳ ಎಷ್ಟು, ಹಾಗೆ ಹೇಗೆ ಅಂತ ಕೇಳ್ತಿದ್ರೆ ಇಲ್ಲಿ ತಾಂಡವ್ಗಂತೂ ಹುರಿದು ಹೋಗುತ್ತೆ. ನನ್ನ ಹತ್ರ ಏನು ಕೇಳ್ತಿದ್ರ, ಹೋಗ್ಬಿಟ್ಟು ಅವಳಿಗೆ ಕೇಳಿ, ನನಗೇನು ಗೊತ್ತು ಅಂತ ಹೇಳ್ತಿದ್ದಾರೆ. ಅಯ್ಯೋ ಗಂಡಸರೆಲ್ಲ ಇಷ್ಟೇನೆ, ತಮ್ಮ ಹೆಂಡತಿ ಸಂಬಳ ತರೋಕೆ ನೋಡಿದ್ರೆ ನಮಗಿಂತ ಜಾಸ್ತಿ ಸಂಬಳ ತರ್ತಿದ್ದಾರೆ ಅಂತ ಹೇಳಿ ಉರ್ಕೊಂಡ್ಬಿಡ್ತಾರೆ. ಇವನ್ ಕತೆ ಕೂಡ ಅದೇನೆ ಅಂತ ಮಾತಾಡ್ಕೋತಾರೆ. ನಂತರ ಮನೆಗೆ ಬಂದ್ರೆ ಅಲ್ಲಿ ಅಪ್ಪ ಕೂಡ, ನೀನು ನೀವು ಭಾಗ್ಯ ಅವರ ಗಂಡ ಅಲ್ವಾ ಅಂತ ಹೇಳ್ತಿದ್ರೆ, ಅಪ್ಪ ನೀವು ಕೂಡ ಅಂದಾಗ ಏನಪ್ಪ ಮಾಡೋದು, ಇದು ನನ್ನ ಭಾಗ್ಯ ಮಾಡಿರೋ ಸಾಧನೆ ಅಲ್ವಾ, ನಿಜವಾಗ್ಲೂ ಎಲ್ಲರೂ ಕೂಡ ಇಷ್ಟು ದಿನ ತಾಂಡವ ಹೆಂಡತಿ ಭಾಗ್ಯ ಅಂತಿದ್ರು, ಆದ್ರೆ ಈಗ ಭಾಗ್ಯ ಗಂಡ ತಾಂಡವ್ ಅಂತ ಹೇಳ್ತಿದ್ದಾರೆ ಅಂದಾಗ ಏನಪ್ಪ ಮಾತಾಡ್ತಿದ್ರ ನೀವು, ಈ ರೀತಿ ಎಲ್ಲ ಮಾತಾಡಬೇಡಿ, ನೀವು ಅದನ್ನ ಸಹಿಸ್ಕೋಬಹುದು ಅಂದಾಗ ಹೌದು ನನಗೆ ಭಾಗ್ಯ ಮಾವ ನೀವು ಅಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ಅಂತಿದ್ದಾರೆ, ನೀವು ಸಹಿಸ್ಕೊಡಿ, ಆದ್ರೆ ನನ್ನಿಂದ ಸಹಿಸ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಅಂಥದ್ದು ಏನ್ ಮಾಡ್ಬಿಟ್ಟಿದ್ದಾಳೆ ಸಾಧನೆ ಅಂತ ಅಷ್ಟೆಲ್ಲ ಹೊಗಳುತ್ತಿದ್ರು ಅಂತ ತಾಂಡವ್ ಕೇಳಿದಕ್ಕೆ, ನನ್ನ ಸೊಸೆ ಮಾಡಿರೋದು ಸಾಧನೆನೆ, ಒಬ್ಬ ತಾಂಡವ್ನ ಹೆಂಡತಿ ಅಂತ ಗುರುತಿಸ್ಕೋತಿದ್ದವಳು ಇವತ್ತು ಭಾಗ್ಯ ಗಂಡ ತಾಂಡವಲ್ವಾ ಅಂತ ಅನ್ಸ್ಕೋತಿದ್ದಾಳೆ ಅಂದ್ರೆ ಅದು ಸಾಧನೆ ಅಲ್ಲದೆ ಮತ್ತೇನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಹಿತ ಡಾಕ್ಯುಮೆಂಟ್ಸ್ನ ತೆಗೆದು ಓಪನ್ ಮಾಡಿ ನೋಡಿದ್ರೆ ಬಿಗ್ ಶಾಕ್, because ಅದ್ರಲ್ಲಿರೋದು ಶ್ರೇಷ್ಠ ತಾಂಡವ್ ಫೋಟೋ. ಇದನ್ನ ನೋಡಿದ್ದೆ ಶಾಕ್ ಆಗ್ತದೆ. ಹಾಗಿದ್ರೆ ಭಾಗ್ಯ ಗಂಡವರು ಶ್ರೇಷ್ಠ ಅನ್ನೋ ಹುಡುಗಿನ ಸೆಕೆಂಡ್ ಮ್ಯಾರೇಜ್ ಆಗ್ತಿದ್ದಾರೆ, ಹಾಗಿದ್ರೆ ಇದು ಭಾಗ್ಯಗೆ ವಿಷಯ ಗೊತ್ತಿದೆಯೋ ಇಲ್ವೋ, ಈ ವಿಷಯನ ಮೊದಲು ಹೇಳಬೇಕು ಅನ್ಕೋತಿದ್ದಾರೆ. ಹಾಗಿದ್ರೆ ಈ ಒಂದು ವಿಷಯ ಭಾಗ್ಯಗೆ ಮುಟ್ಟುತ್ತೆ, ಏನಾಗುತ್ತೆ ಮುಂದಿನ ವಿಡಿಯೋ.